ಪರ್ವತಗಳಿಂದ ಆವರಿಸಲ್ಪಟ್ಟಿರುವ ಒಂದು ದೊಡ್ಡ ಹಳ್ಳಿಯಲ್ಲಿ ಕೃಷಿಕ ಕುಟುಂಬವೊಂದು ವಾಸವಿತ್ತು. ತಂದೆ ತಾಯಿಯವರೊಂದಿಗೆ ಅರ್ಜುನ ಹೆಸರಿನ ಬಾಲಕ ವಾಸವಿದ್ದ. ಬಡತನದ ಹಿನ್ನೆಲೆ ಇದ್ದರೂ ಅರ್ಜುನ ಮಾತ್ರ ತುಂಬಾ ಮಹತ್ವಾಕಾಂಕ್ಷಿ ಆಗಿದ್ದ. ತುಂಬಾ ಬುದ್ಧಿವಂತನಾಗಿದ್ದ. ಪುಸ್ತಕಗಳನ್ನು ಓದುವುದು ಅವನ ನೆಚ್ಚಿನ ಹವ್ಯಾಸ. ಪಠ್ಯಪುಸ್ತಕಗಳನ್ನಷ್ಟೇ ಅಲ್ಲ, ಹಳೆಯ ಪತ್ರಿಕೆಗಳು, ಜ್ಞಾನವಿಜ್ಞಾನ ಮ್ಯಾಗಜಿನ್ಗಳನ್ನೂ ಓದುತ್ತಿದ್ದ. ಪ್ರತಿ ವರ್ಷ ಕ್ಲಾಸಿನಲ್ಲಿ ಮೊದಲು ಬರುವನು. ಶಿಕ್ಷಕರೇ ಆಶ್ಚರ್ಯದಿಂದ, "ನೀನು ಚೆನ್ನಾಗಿ ಓದುತ್ತೀಯ, ಒಳ್ಳೆಯ ಭವಿಷ್ಯ ನಿನ್ನದಾಗಲಿ" ಎನ್ನುತ್ತಿದ್ದರು. ಒಂದು ದಿನ ಶಾಲೆಗೆ ಒಂದು ಪ್ರಕಟಣೆ ಬಂದಿತು. ನಗರದ ಒಂದು ಹೆಸರಾಂತ ಶಾಲೆಯು ಮುಂದಿನ ಅಧ್ಯಯನಕ್ಕೆ ಧನಸಹಾಯ ನೀಡುವ ಕುರಿತಾದ ಪರೀಕ್ಷೆಗೆ ಅರ್ಜಿ ಆಹ್ವಾನಿಸಿತ್ತು. ಮುಖ್ಯೋಪಾಧ್ಯಾಯರು ಅರ್ಜುನ್ಗೆ ಫಾರ್ಮ್ ನೀಡಿದರು. ಅವನ ಕಣ್ಣುಗಳಲ್ಲಿ ಮಿಂಚು ಸಂಚರಿಸಿತು. ಇದು ಅವನ ಕನಸಿನ ಬಾಗಿಲು ತೆರೆದಂತೆ ಭಾಸವಾಯಿತು. ಅತಿ ಅಪರೂಪದ ಅವಕಾಶ ಅವನ ಪ್ರತಿಭೆಗೆ ಸಿಕ್ಕಂತಾಯಿತು. ಅವನು ಖುಷಿಯಿಂದ ಮನೆಗೆ ಬಂದು ತಂದೆಗೆ ವಿಷಯ ತಿಳಿಸಿ ಅರ್ಜಿ ಶುಲ್ಕ 1,000 ರೂಪಾಯಿ ನೀಡಬೇಕು ಎಂದನು. ತಕ್ಷಣಕ್ಕೆ ಅಷ್ಟೊಂದು ಹಣ ಹೊಂದಿಸುವುದು ಕಷ್ಟ ಎಂದು ತಂದೆಯವರು ಹೇಳಿದಾಗ, ಅರ್ಜುನ್ ವಿಷಾದದ ನಗೆ ಬೀರಿದ. ಅವನಿಗೆ ಅರ್ಥವಾಯಿತು, ತಂದೆಯವರ ಬಳಿ ನನಗೆ ಕೊಡುವಷ್ಟು ಹಣವಿಲ್ಲವೆಂದು. "ಸರಿ ಅಪ್ಪ, ನಾನು ಅರ್ಥಮಾಡಿಕೊಂಡೆ" ಒಳನಡೆದನು. ಮರುದಿನ ಮುಖ್ಯೋಪಾಧ್ಯಾಯರು, "ಹಣ ತಂದೆಯಾ?" ಎಂದು ಕೇಳಿದರು. ಅವನು ಸಪ್ಪೆಮುಖ ಹಾಕಿಕೊಂಡು "ಇಲ್ಲ ಸರ್" ಎಂದು ನುಡಿದ. ಸಮಯ ನೀಡಿದರೂ ಹಣ ಹೊಂದಿಸಲು ಆತ ಸೋತುಹೋದ. ವರುಷಗಳು ಉರುಳಿದವು. ಅರ್ಜುನ್ ಈಗ ಯುವಕ. ಊರಿನ ಒಂದು ಕಾರ್ ಗ್ಯಾರೇಜಿನಲ್ಲಿ mechanic ಆಗಿದ್ದ. ಎಂಜಿನ್ಗಳನ್ನು ಸರಿ ಮಾಡುವಾಗಲೂ ಅವನ ಮಿದುಳಿನಲ್ಲಿ ಲೆಕ್ಕ, ಲಾಜಿಕ್, ವಿಜ್ಞಾನವೇ ತುಂಬಿತ್ತು. ಅವನು ಓದುವುದು ಇನ್ನೂ ನಿಲ್ಲಿಸಿರಲಿಲ್ಲ. ಈಗ ಕಾರ್ಮಿಕರ ಫೋನ್ನಲ್ಲಿ, ಬ್ರೌಸರ್ನಲ್ಲಿ, ಬರುವವರ ಮಾತಿನಲ್ಲಿ ಸಿಗುವ ಜ್ಞಾನವನ್ನು ಗ್ರಹಿಸುತ್ತಿದ್ದನು. ಒಂದು ದಿನ ಗ್ರಾಹಕನೊಬ್ಬ ಅದೇ ದಾರಿಯಲ್ಲಿ ಸಾಗುವಾಗ ಆತನ ಕಾರು ಕೆಟ್ಟು ನಿಂತಿತು. ಅಲ್ಲೇ ಪಕ್ಕದಲ್ಲಿದ್ದ ಗ್ಯಾರೇಜಿಗೆ ಬಂದು ಅರ್ಜುನನಿಗೆ ಅವನ ಕಾರಿನ ಇಂಜಿನ್ ಸರಿಮಾಡಲು ಕೇಳಿದ. ತಕ್ಷಣವೇ ಸರಿ ಮಾಡಿಕೊಡಲು ಮುಂದಾದ. ಕಡಿಮೆ ಸಮಯದಲ್ಲಿ ಇಂಜಿನ್ ಸರಿ ಮಾಡಿಕೊಟ್ಟ. ಅಚ್ಚರಿಯಿಂದ, "ತುಂಬಾ ಬೇಗ ಕೆಲಸ ಮಾಡಿರುವೆ, ಚುರುಕು ಇದ್ದೀಯ ನೀನು, ಇಂಜಿನಿಯರಿಂಗ್ ಓದಿದ್ದೀಯಾ?" ಎಂದು ಕೇಳಿದ. ಅರ್ಜುನ್ ನಕ್ಕ, "ನಮಗೆಲ್ಲ ಹೇಗೆ ಸಾಧ್ಯ ಸಾರ್, ಅಷ್ಟು ಲಕ್ಷ ಲಕ್ಷ" ಎಂದವನೇ, "ಓದಿಲ್ಲ ಸಾರ್.
ಓದೋಕೆ ತುಂಬಾ ಇಷ್ಟವಿತ್ತು ಎಂದು ಬೇಸರ ಮಾಡಿಕೊಂಡ. ಆ ಗ್ರಾಹಕ ದೀರ್ಘ ನಿಟ್ಟುಸಿರಿಟ್ಟ. ನಿನ್ನಲ್ಲಿ ಪ್ರತಿಭೆ ಇದೆ, ನಾನು ಅವಕಾಶ ಕೊಡುವೆ. ಇದುವೇ ಸುಸಮಯ. ಯೋಗ ಬಂದಿದೆ ಎಂದು ತಿಳಿ. ಬೇಕಾದ ವೇದಿಕೆ ನಾನು ಕೊಡುವೆ. ನನ್ನ ಜೊತೆಗೆ ನಮ್ಮ ನಗರಕ್ಕೆ ಬರುವೆಯಾ ಎಂದು ಕೇಳಿದರು. ಅರ್ಜುನ್ ಅವನ ಮಸಿ ಹಿಡಿದ ಕೈಯನ್ನು ಒರೆಸುತ್ತಾ, ಓಹೋ, ಖುಷಿಯಿಂದ ಆಯ್ತು ಸರ್, ಬರುವೆ ಎಂದು ಎದ್ದು ನಿಂತ.